ನಮ್ಮ ಮೈಸೂರಿನಲ್ಲಿ ಇಂದು ನಮ್ಮ ದಲಿತ ಸಮುದಾಯ ಏನು ಸೆನ್ಸಸ್ ಒಳ ಮೀಸಲಾತಿ ಚರ್ಚೆ ನಡೀತಾ ಇತ್ತು. ಅದ್ರ ಬಗ್ಗೆ ನಾಗಮೋಹನ್ ದಾಸ್ ಎಂಬುವರು ನ್ಯಾಯಾಧೀಶರು ಒಂದು ಆಯೋಗ ರಚನೆಯಾಗಿತ್ತು. ಆ ಆಯೋಗ ರಚನೆಯ ಮೇರೆಗೆ ಇಡೀ ರಾಜ್ಯದಲ್ಲಿ ಸೆನ್ಸಸ್ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಅವರು ನಿನ್ನೆ ಮೊನ್ನೆ ನಾವೆಲ್ಲ ಅವರು ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಸಲ್ಲಿಸಿದ್ದಾರೆ. ಅದರಲ್ಲಿ ಸಲ್ಲಿಸಿದರ ಮಾಹಿತಿನಲ್ಲಿ ನಾವು ದಿನಪತ್ರಿಕೆಯಲ್ಲಿ ಮತ್ತು ಮಾಧ್ಯಮದಲ್ಲಿ ಗಮನಿಸಿದಾಗ ನಮ್ಮ ದಲಿತ ಸಮಾಜದಲ್ಲಿ ನಾವು ಬಲಗೈನವರು ಸಾಕಷ್ಟು ಸುಮಾರು 50 ಲಕ್ಷ ಜನಸಂಖ್ಯೆಯನ್ನು, 45ರಿಂದ 50 ಲಕ್ಷ ಜನಸಂಖ್ಯೆಯನ್ನು ಹೊಂದಿದ್ದೀವಿ. ಆದರೆ ಆ ವರದಿನಲ್ಲಿ ಮಾಧ್ಯಮದಲ್ಲಿ ನಾವು ಗಮನಿಸಿದಾಗ ಸುಮಾರು 24 ಲಕ್ಷ ಪಾಯಿಂಟ್ 24.5 ಲಕ್ಷ ಬಂದಿದೆ ನಮ್ಮ ಬಲಗೈ ಸಮಾಜ. ಮತ್ತು ಆದಿ ಕರ್ನಾಟಕ ಅಂತೇಳಿ ನಾವು ಹಳೆ ಮೈಸೂರಿನಲ್ಲಿ ನಮ್ಮ ಬಲಗೈ ಸಮಾಜನ ಕರೀತಾರೆ. ಆದರೆ ನಾವು ಈಗಲೂ ಕೂಡ ನಾವೆಲ್ಲರೂ ನಮ್ಮನ್ನು ಆದಿ ಕರ್ನಾಟಕ ಅಂತಲೇ ಬೆಂಗಳೂರಿನ ಶುರು ಆದರೆ ನಾವು ಕೋಲಾರ ನಮ್ಮ ಮೈಸೂರು ಹಳೆ ಮೈಸೂರು ಭಾಗದಲ್ಲಿ ಕೂಗ್ತಾರೆ. ಮತ್ತು ಕೋಲಾರ ಸೈಡು, ಬೆಂಗಳೂರು ಗ್ರಾಮಾಂತರ ಮತ್ತು ನಮ್ಮ KGF ಭಾಗದಲ್ಲಿ ಪರಿಯ ಪೆರಿಯ ಅಂತೇಳಿ ಕೂಗ್ತಾರೆ. ಮತ್ತು ನಮ್ಮನ್ನು ಇಷ್ಟಿದ್ರೂ ಕೂಡ ನಾಗಮೋಹನ್ ದಾಸ್ ಅವರು ಯಾವ ವರದಿನ ಇಟ್ಕೊಂಡು ಇವತ್ತು ಆದಿ ಕರ್ನಾಟಕ, ಪೆರಿಯ ಮತ್ತು ಬಲಗೈ ಮತ್ತು ಚಲವಾದಿನೂ ಕೂಡ ನಾವೇನೆ, ಚಲವಾದಿನಲ್ಲೂ ಕೂಡ 3.5 ಲಕ್ಷ ಬರ್ತದೆ. ಇದನ್ನು ಬಿಟ್ಟು ಅವಿವೇಕಿತನವನ್ನು ಒಬ್ಬ ನ್ಯಾಯಾಧೀಶರು ಆಗಿ ಕಾರ್ಯನಿರ್ವಹಿಸಿದ್ದವರು ನಮ್ಮ ಬಲಗೈಯನ್ನು ತುಳಿಯುವಂಥ ಯೋಚನೆಯಲ್ಲಿ ಇವತ್ತು ವರದಿ ಸಲ್ಲಿಸಿದ್ದಾರೆ. ಆ ವರದಿನ ನಾವು ಧಿಕ್ಕರಿಸ್ತೇವೆ ಮತ್ತು ಪುನರ್ ಪರಿಶೀಲಿಸಿ ಇವತ್ತು ಎಲ್ಲರನ್ನೂ ಕೂಡ ಒಳಗೊಂಡಂತೆ ಸರಿಯಾದ ಮಾಹಿತಿಯನ್ನು ಸರ್ಕಾರಕ್ಕೆ ಕೊಡಬೇಕು ಮತ್ತು ಸರ್ಕಾರ ಅದನ್ನು ಸ್ವೀಕರಿಸಿರೋದನ್ನ ತಿರಸ್ಕರಿಸಬೇಕು ಅಂತೇಳಿ ನಮ್ಮ ದಲಿತ ಸಮಾಜ, ನಾವೆಲ್ಲ ಬಲಗೈ ಸಮಾಜದವರು ನಾವು ಅದನ್ನ ಖಂಡಿಸ್ತಾ ಇದ್ದೇವೆ. ಇಲ್ಲಿ ಸರ್ಕಾರ ಯಾವುದೇ ಇರ್ಬೋದು, ನಮ್ಮ ಜನಾಂಗಕ್ಕೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ ಮುಂದೆ ನಾವು ತುಳಿತಕ್ಕೊಳಗಾದಂಥ ಸಮಾಜ ಯಾರನ್ನೋ ಮೆಚ್ಚಿಕೊಳ್ಳೋಕ್ಕೋಸ್ಕರ ಒಬ್ಬ ಅವಿವೇಕಿ ಒಬ್ಬ ನ್ಯಾಯಾಧೀಶ ಇವತ್ತು ಒಂದು ಸಮಾಜನ ತುಳಿ ಕೊಟ್ಬಿಟ್ಟಿದ್ದಾರೆ. ನಮ್ಮ ಸರ್ಕಾರ ಇದೆ ಅಂತೇಳಿ ನಮ್ಮ ಸಮಾಜಕ್ಕೆ ಅನ್ಯಾಯ ಇದ್ದಾಗ ನಾವು ಕೈ ಕಟ್ ಕೂರಕ್ಕಾಗುತ್ತಾ? ಇವತ್ತು ಸರ್ಕಾರ ಬಂದಿದೆ ಅಂದರೆ ನಾವು ಬಲಗೈನವರಿಂದ, ನಮ್ಮ ಸಮಾಜದಿಂದ. ಅದರಿಂದ ಇವತ್ತು ಬಲಗೈ ಅಂತಿರ್ಬೋದು, ಛಲವಾದಿ ಅಂತಿರ್ಬೋದು, ಪೆರಿಯ ಅಂತಿರ್ಬೋದು, ಆದಿ ಕರ್ನಾಟಕ ಅಂತಿರ್ಬೋದು, ಇವೆಲ್ಲನೂ ಕೂಡ ಒಳಗೊಂಡು ಇವತ್ತು ವರದಿಯನ್ನು ಸಲ್ಲಿಸಬೇಕು. ಸರ್ಕಾರ ಇದ್ದ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸರ್ಕಾರ ಇದ್ದ ಗಮನದಲ್ಲಿ ಇಟ್ಕೊಂಡು ಇದನ್ನ ಜಾರಿ ಮಾಡಬೇಕೇ ವಿನ ಇಲ್ಲ ತಿರಸ್ಕರಿಸಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಳ್ತೇವೆ.